Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಪ್ರವಾಸಿ ಮಂದಿರದಲ್ಲಿ ಮೊನ್ನೆ ಕರ್ನಾಟಕ ರಕ್ಷಣಾ ವೇದಿಕೆ ಟಿಎಂ ನಾರಾಯಣಗೌಡ ನೇತೃತ್ವದ ಸಮಿತಿ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಬಗ್ಗೆ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನ ತಾಲೂಕು ಅಧ್ಯಕ್ಷರಾದ ರಾಜೇಶ್ ವಹಿಸಿದರು. ಸಭೆಯಲ್ಲಿ ಕನ್ನಡ ರಾಜ್ಯೋತ್ಸವದ ಸಿದ್ಧತೆ ಹಾಗೂ ರೂಪುರೇಷೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಅಮಾನುಲ್ಲಾ, ಪ್ರಧಾನ ಕಾರ್ಯದರ್ಶಿಗಳಾದ ಇಮ್ತಿಯಾಜ್ ಜಲಾಲ್, ಉಪಾಧ್ಯಕ್ಷರಾದ ರುದ್ರೇಗೌಡ, ಟಿ ಅಬ್ದುಲ್ ರಜಾಕ್, ಹಿದಾಯತ್ ಉಲ್ಲಾ, ಮಹಿಳಾ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರು ಇದ್ದರು. ಈ ಸಂದರ್ಭದಲ್ಲಿ ಗಣ್ಯರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ Syed Shameer, A B News Kannada, Davanagere.
ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ಬಿಟ್ಟು ಎಷ್ಟೇ ಒಂದು ಅವಶ್ಯಕತೆ ಇದ್ರೂ ಸಹ ಕೆಲಸ ನಿಮಗೆ ಅದನ್ನೆಲ್ಲ ಬದಿಗೊತ್ತು ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಾ. ಮುಖ್ಯವಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಶ್ರೀಯುತ ರಾಜೇಶ್ ಅವರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು.
ಯಾವುದು ಸೀರಿಯಲ್ ಒಂದು ನಾಲ್ಕೈದು ಜನ ಭಾಳ ಸೀರಿಯಲ್ ಅವರು ಇದ್ದಾರೆ, ಪರಿಚಯ ಇದ್ದಾರೆ, ಭಾಳ ಆತ್ಮೀಯರಿದ್ದಾರೆ ನನಗೆ. ಬ್ರಹ್ಮಗಂಟು ಆ ಸೀರಿಯಲ್ದವರೆಲ್ಲರೂ ಇದ್ದಾರೆ. ಅವ್ರನ್ನ ಕರೆಸ್ಬೇಕು ಏನಂತಂದೇಳಿ ಕೂತು ಕೂತ್ಬಿಟ್ಟು ಮಾತಾಡ್ತೀವಿ. ಆಯಿತು, ಅವ್ರನ್ನೆಲ್ಲ ಕರೆಸಿ ಮಾಡೋಣ, ಜೋರಾಗುತ್ತೆ ಅಂತಂದೇಳಿ ಅಂದರೆ, ಫಂಕ್ಷನ್ ಇದು ಸಕ್ಸಸ್ ಆಗುತ್ತೆ ಅಂತಂದೇಳಿ ಅಂತಂದರೆ ನಾವು
ಶುಭ ದಿನ, ತುಂಬ ಒಳ್ಳೆಯದಾಗಲಿ. ಇನ್ನೊಂದೇನೆಂದರೆ, ಇದು ರಾಜು ಹಿರೇಮಠ ಸಾಹೇಬರು ಹೇಳಿದರು, ಹಿರೇಮಠ ಅವರು ಹೇಳಿದರು, ಚೌಕಿಮಠ ಅವ್ರು ಹೇಳಿದರು ಅದು.
ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ಅದ್ದೂರಿಯಾಗಿನ ಏನು ಸಾಧಾರಣವಾಗಿ ಆಚರಣೆ ಮಾಡಬೇಕಂತ, ಅದಕ್ಕೋಸ್ಕರ ಪೂರ್ವಭಾವಿ ಸಭೆ ಕರಿತಿದ್ದೀರಾ. ಮತ್ತು ನೀವು ಎಲ್ಲರದ್ದು ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಸಂಗ್ರಹಿಸಿ.
ಮಾಡೋಣ ಅಂತ. ಮೊದಲನೇದಾಗಿ ಮೊದಲನೇದಾಗಿ ನಮ್ಮ ಬಂಡವಾಳ ಬರುವಂಥವ್ರಿಗೆ ಅವ್ರಿಗೆ ಉಪಹಾರ ಊಟ ಆಗಲಿ, ಅವರು ತಮ್ಮ ಬರುವಂಥ ನಮ್ಮ ಏನು ಅತಿಥಿಗಳು ಬರ್ತಾರಲ್ಲ, ರಾಜ್ಯಾಧ್ಯಕ್ಷರು ಬಂದಿರ್ತಾರೆ, ಅವ್ರಿಗೆ ಉಳಿಯುವಂಥ ಒಂದು ನಾವು ಲಾಡ್ಜ್ ಮಾಡಬೇಕಾಗುತ್ತೆ. ಅದನ್ನು ನಾವು ನೋಡ್ಕೋಬೇಕಾಗುತ್ತೆ. ಚೌಕಿಮಠ ಸಾಹೇಬ್ರೆ, ನೀವು ಹೇಳಿದ್ರಲ್ಲ ಸಿಂಪಲ್ ಆಗಿ ಮಾಡಬೇಕಂದ್ರೆ ಅದನ್ನು ಯೋಚನೆ ಮಾಡಬೇಕು. ಹಣವನ್ನು ಹೆಂಗೆ ಸಂಗ್ರಹ ಮಾಡಬೇಕು, ಏನು ಮಾಡಬೇಕು, ಸ್ಟೇಜಿನ ಹೆಂಗೆ, ಎಷ್ಟು ದುಡ್ಡು ಬರಬೇಕು, ವೆಚ್ಚವನ್ನು ಒಂದು
ವಿತರಣೆ ಪಬ್ಲಿಸಿಟಿ ಮಾಡೋದಂದರೆ ಮಕ್ಕಳಿಗೆ ಪುಸ್ತಕಗಳು ಪುಸ್ತಕಗಳು ಮತ್ತು ಎಕ್ಸಸೈಸ್ಗಳನ್ನು ವಿತರಣೆ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ಇರ್ತದೆ. ರಕ್ತದಾನ ಅಂತ ಅಂತ ಹೇಳಿದ್ರಂದರೆ ಅದು ತುಂಬ ದೊಡ್ಡ ಇರುತ್ತೆ ಕೆಲಸ. ಅದು ಒಂದೊಂದು ಪೇಷಂಟಿಗೆ ಆಗಿನ ಟೈಮಲ್ಲಿ ಬ್ಲಡ್ ಸಿಗಬೇಕು ಅಂದರೆ ತುಂಬ ಕಷ್ಟಪಟ್ಟು.
ನೀವು ಕರ್ನಾಟಕ ರಕ್ಷಣಾ ವೇದಿಕೆಯ ನೂತನವಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿರುತ್ತೇವೆ. ಇವರಿಗೆ ತುಂಬ ಹೃದಯದ
ಸರಿ, ರಾಜ್ಯ ಚೌಕಿಮಠ ಅವರೇ.
ಕೇಳಿ.
ಸ್ವಲ್ಪ ಹಂಗೆ ಇಟ್ಕೊಳ್ಳಿ, ಬಂದು ಇಡಬೇಡಿ, ಹಾಂ, ಈ ಕರ್ನಾಟಕ ರಕ್ಷಣಾ ವೇದಿಕೆ ನೆಲೆ ಬುಧವಾರ.
ಅಲ್ಲಿ.
ಹಾಂ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.